ಇದು ನಿನ್ನ ಮಕ್ಕಳ, ಗಂಡು ಮಕ್ಕಳ?
ಹೆಚ್ಚಿನ ಮರ್ಲೆ ನಿಕ್.
ವೀರವ.
ಮಾರಿ ನೋಡ್ರಿ, ಮಾರಿ.
ಮಾರಿ.
ಮೂರಿಯ.
ಓಯ್.
ಮಾರಿ ಮಾರಿ ನೋಡ್ರಿ.
ಮೋರಿ.
ಮೋರಿ.
ಮೂಜಿ ಬತ್ತ ಬೂಡ್ದು ನಲ್ಲ ಮಾಡ್ತಿದ್ದೀರು.
ಮಾರಿ ಮಾರಿ ನೋಡ್ರಿ. ಏನಾದ್ರೂ ಹೊಂದಾಣಿಕೆ ಐತೇನ?
ಇಲ್ಲಪ್ಪ.
ಈ ಜನ ಏರಿ ವೀರಬಾವು ಮೇಲ್ಯಾವುದೋ.
ಎಂಚಿನ ಜನ ಮಸನ ಕಾಪುಣ ಎಲ್ಲ ಗೊತ್ತು.
ಮುಂಚಿನ ಅವಸ್ಥೆ ಮಾರಿ. ಚೆಂಕು ಖುಷಿಯಾಗಿ ನಿಂದುಂದಿ. ಈ ಜನ ತಂಗಿ, ಈ ಜನ ಬೆಚ್ಚ ಅಂತ ತಳ್ಳದು ನಂದ.
ಬೆಚ್ಚ ಬಲ್ತ.
ಏನ್ ಒದ್ರಕ್ಕ ಹತ್ತಾನ?
ಈ ಓದೊಂದುಲ್ಲ ನಾಂದು.
ಇಲ್ಲ ಇಲ್ಲ, ಸಾಲೆ ಬಿಡಿಯೇ.
ಏನ್ ಒದ್ರಕ್ಕ ಹತ್ತಾನ?
ಎಂಚಿನ ಬಗಳೊಂದುಲ್ಲ ಅಂದ್.
ಏನು ಒದ್ರಕ್ಕ ಹತ್ತೈತಿ?
ಇಂಚಿನ ಬರ್ತಿದ್ದೀತೆಗೆ ಓಡಿ ಹತ್ತಿದೀತೆ.
ಹೌದಾಗನಡಿ.
ಒರ್ದೋಗು ಹತ್ತಿದೀತೆ ಒರ್ದೋಡು.
ಐಕೆ.
ಬರ್ತಿದ್ದೀತೆ.
ಸೊಕ್ಕು ಮರ್ಲು.
ಏ ಏನು ಯಾಜನ ಮನೆ ಏನು ಒರ್ದೋಡು ಪರ್ತಿದಿ ಹತ್ತಿದೀತೆ ಓಡೆ ಏನು ಯಾನು ಒರ್ದೋಡು ಪರ್ತಿದಿ.
ಮರ್ಲಾ ಒಂಜಿ ಚೂರು ಅಗಳ ಭಾಷೆ ಕಲ್ಪಡೋರು ಮೈಕ್ ಕನ್ನಡ ನಿಕ ಆತ್ಲ ಅರ್ಥ ಆಪುಜ. ಈ ದಾದ ಬಗಳೊಂದುಲ್ಲ.
ಓದು ಓದು ಬಿ ಆಗಿದೆ ಕೂಡ.
ತಮ್ಮ, ಯಾರಪ್ಪ ನೀವ?
ಅದಕ್ಕೆ ಉಂಟಲ್ಲ, ಅದಕ್ಕೆ ತಿಗೆತ್ತನೆ ಹೀಗೆ ಎಡ್ಡೆ ಮುಂಚಿದ ಪೊಡಿ ಹಾಕಿ ನಕ್ಕಬೇಕು ತೆಮ್ಮಗೆ. ಏನ್ ತೆಮ್ಮ, ಏನ್ ತೆಮ್ಮ.
ತಮ್ಮ ಮಿಗ್ಯಾ.
ಹಾಯ್ ಅಂತ.
ವೀರನ್ ಬರಮ್ಮೇರೆ ಗೊರಿಯ ಮಗೆ ನಿಂದು
ಮರ್ಲ ಅಲಿಕ್.
ಏನ್ ಮಾತಾಡ್ತಕ್ ಹತ್ಯಾನ? ತಪ್ಕೊಂಡ್ರಲೇ.
ಓ ಮರ್ಲ.
ತಪ್ಕೊಂಡ್ರೆ.
ಈಗ
ದಮ್ಮು ಕುಳ್ಳುದು ನಿಮಗೆ ದಮ್ಮು ಕುಳ್ಳು ಅದಕ್ಕೆ ಉಂಟಲ್ಲ.
ತಪ್ಕೊಂಡ್ರಲೇ.
ಅದಕ್ಕೆ ಒಂದು ತಿಪ್ಪಿ ಇಡ್ತಾರೆ. ಹೀಗೆ ಹೋಗಿ ಅಲ್ಲಿ ಕುಂಟಿಗಾನಕ್ಕೆ ಹೋಗಿ ಈಚೆ ದಮಿ ಅಲ್ಲಿ ಒಂದು ತಿಪ್ಪಿ ಇಟ್ಟು ತಿಪ್ಪಿ ಟುಯಿ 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 ಆಗ್ತಾಗೆ.
ಓ ಓ ಅಣ್ಣ.
ದಮ್ಮು, ಆ?
ದಮ್ಮುತ್ತು ಎಂತ?
ದಪ್ ಕುಂದ್ರಲೇ.
ದಪ್ಪು ಅಡುಗೆನಾ ಆ ಒಳ್ಳೆ.
ಈ ಮಣಿಪಂದೆ ಕುಳ್ಳುಂದು.
ಅಂಚ.
ನಿನಗೆ ನಮ್ಮ ಕನ್ನಡ ಬರುವುದಿಲ್ಲವಾ?
ಸ್ವಲ್ಪ ಸ್ವಲ್ಪ ಅರ್ಥ ಆಗ್ತೈತಿ.
ಯಪ್ಪ.
ನಿಮಗೆ ಪೂರ್ತಿ ಅರ್ಥ ಆಗುವಾಗ ನಮಗೆ
ಪೊರ್ತಾಗ್ತದೆ, ಪೊರ್ತಾಗ್ತದೆ.
ಕಂಠಪಟೆ ಪೂರ್ತಿ ಆಗ್ತದೆ ಇದು ಮುಗೀಲಿಕ್ಕೆ.
ಇದು ನೀವೇನು ಯಾವ ಊರಿಂದ ಬಂದದ್ದು, ಇಲ್ಲಿಗೆ ಯಾಕೆ ಬಂದದ್ದು, ಎಂತದ್ದು ಕತೆ ನಿಮ್ಮದು?
ನಮ್ದು ಇಲ್ಲಲ್ರಿ.
ನಮ್ಮೂರು ಕಲ್ಬುರ್ಗಿ, ನಮ್ಮೂರು ಬಲಸೊರ್ಗಿ, ನಮ್ಮೂರು ಕಲ್ಬುರ್ಗಿ, ನಮ್ಮೂರು ಬಲಸೊರ್ಗಿ, ಬಂದಾರ ತೊರೆದು ನಮ್ಮೂರ ಕೇಳಲ್ಲ, ಬಂದಾರ ತೊರೆದು ನಮ್ಮೂರ, ಬಂದಾರ ತೊರೆದು ನಮ್ಮೂರ ಕೇಳಣ್ಣ, ಬಂದಾರ ತೊರೆದು ನಮ್ಮೂರ. ವ್ಯಾಪಾರಕ್ಕಂತ ವ್ಯಾಪಾರ ಕಂತ್ ನಾವು ಜೋಪಾನ ಬದ್ಕೊಳ್ಡು, ವ್ಯಾಪಾರ ಕಂತ್ ನಾವು ಜೋಪಾನ ಬದ್ಕೊಳ್ಡು, ನೀವಾರು ಮಾಡ್ರಯ್ಯ ಏನ ಆ ಮಾದೇಶ ಕಾವಾನು ಭೂಮಿಯೊಳಗ ನಿಮ್ಮ. ನಮ್ಮೂರು ಕಲ್ ನಮ್ಮೂರು ಬಲಸೊರ್ಗಿ, ನಮ್ಮೂರು ಕಲ್ಬುರ್ಗಿ, ನಮ್ಮೂರು ಬಲಸೊರ್ಗಿ, ಬಂದಾನ ತೊರೆದು ನಮ್ಮೂರ ಕೇಳಲ್ಲ, ಬಂದಾನ ತೊರೆದು ನಮ್ಮೂರ ಕೇಳಲ್ಲ.
ಇನ್ನು ಮುಂದೆ 7ನೇ ತರಗತಿಯ ವಿದ್ಯಾರ್ಥಿಗಳಿಂದ ಮತ್ತೊಂದು ಜಾನಪದ ನೃತ್ಯ. ಎಂತ ಬೊಜ್ಜವ ನಿಮ್ಮದು, ನಿಕ್ ಬರ್ಲ ನಿಕ್.
ಬಾರಿ ಉರುವಾಪುಂಡು.
ವಾರ್ಷಿಕೋತ್ಸವ ನಲ್ತಿಲ್ಲ ಇಲ್ಲ ನಲಿಪು.
ಆರ್ ಮದ್ರೆ ಈಗ ನಮ್ಮ ಮದ್ರೆ ಅಂಗಡಿ ನಲ್ತಲಕ ಒರಿಯೇ ನಲಿಪುಂಡತ್ತ ಬೇಜಾರ್ದ ಏನು?
ಛದ್ಮವೇಷ.
ಏನ್ ಒದ್ರ ಕತ್ತೇನ? ಏನ್ ಒದ್ರ ಕತ್ತೇನ?
ಹೊಡ್ದಾಗ ಹಾಕ್ಯಂಡ ಗೆಬ್ಬಿದಿವೆ.
ವರ್ದಾಗ ಹಾಕುವ ನೀರ್ನ ಅಮ್ಮೇರ್ನ ಪುದರ್ ಬಣ್ಣತ್ತ ಜನ ಏನು ವರ್ದಾಗ ಹಾಕುವೆ ಬಣ್ಣ ಏನು ಒದರ ಕತ್ತಿ.
ನಮ್ಮೂರು ಯಾವ್ದಂತ ಕೇಳ್ರಿ.
ಯಂತ್ರ ಊರು ನಿಮ್ದು? ಯಂತ್ರ ಊರು.
ಯಾವ ಊರು ಕೇಳು ಮಾರೆ, ದಾಯ ಯಂತ್ರ ಊರು.
ಯಾವ ಊರು?
ಕಲ್ಬುರ್ಗಿ, ಕಲ್ಬುರ್ಗಿ.
ಏನೇ?
ಕಲ್ಬುರ್ಗಿ.
ಕಲ್ ಕಲ್ಬುರ್ಗಿ ಅಂಡ್
ಕಲ್ಬುರ್ಗಿ.
ಓ ಕರ್ಬುರ್ಗಿ ಅತ್ಯ, ಕಲ್ಬುರ್ಗಿ.
ಕಂ ಕಲ್
ಕರ್ಬುರ್ಗಿ ಅತ್ತ ಮಾರೆ, ಕಲ್ಬುರ್ಗಿ.
ಕಲ್ಬುರ್ಗಿ, ಬೈಲ ಹೊಂಗಲ.
ಬೈಲೊಂಗಲ.
ಹಾ, ಅಲ್ಲಿ.
ಊರುದು ಒಡಿ ಪೋಯಿ ಮಾರೆ, ಕಲ್ಬುರ್ಗಿ ಬೈಲಹೊಂಗಲ ದಾಯ.
ಈ ಬೋತನಡೆ ನಿಕ್ಕದಾಯ.
ಆಂಡ್ ನಾನು ಇವ್ರಿಗೆ ಪೋಡು.
ಊರು ಯಾರು? ನನ್ನಿಂದ.
ನಿಮ್ಮದೇ.
ನಿನಗೇನಾದ್ರು ಸಮಸ್ಯೆ ಇತ್ತಾ?
ಇಲ್ಲ.
ಏ, ಬ್ಯಾಡ ಬ್ಯಾಡ ಬ್ಯಾಡ.
ಆಯ್ ಊರು ಕಲಬುರಗಿ, ಭಾಷೆ ಕುಂದಾಪುರದ ಮಾತಾಡೋದಿಲ್ಲ ಇಪ್ಪಡಂಚಿ.
ಅವು ಒಂದು
ನೀವು ಈಗ ನೀವು ಸಾಲಿಗ್ರಾಮ ಮೇಳದಾಗಿದ್ರ ಸಾಲಿಗ್ರಾಮ.
ಇತ್ತ ನಿನ್ಗೆ ಮೊಂಡಿ ಸೇರಿ ಇತ್ತ?
ಮುಂಡಿ.
ಮಂಡಿ ಮಂಡಿ ಸೇರಿ ಇಲ್ಲ.
ಸಾಯಲಿ.
ಎದಕ್ಕ?
ಮಣಿಪೊಚ್ಚ ಮಾರೆ ಅವರ ಕಲ್ಬುರ್ಗಿಯಾ?
ಕಲ್ಬುರ್ಗಿ.
ಇಲ್ಲಿ ಅಂತ ಬಂದ್ರಿ?
ಅಲ್ಲಿ ಹುಲಿಯೂರು ಅಂತ ಐತ್ರಿ.
ಹುಲಿಗುರ, ಹುಲಿಗುರು ಸಿಕ್ಕಿದ್ರೆ ಒಳಗೆ ಹಾಕ್ತಾರೆ ಮಾರ್ರೆ.
ಹುಲಿಯೂರು, ಹುಲಿಯೂರು ದುರ್ಗ.
ಹುಲಿಯೂರ್ದು.
ಹುಲಿಯೂರು ದುರ್ಗ.
ಹಾ, ಹುಲಿಯೂರು ದುರ್ಗದ ರಾಯಪ್ಪ.
ಅಂದ.
ರಾಯಪ್ಪ.
ದಾಯಪ್ಪ, ದಾಯಪ್ಪ.
ರಾಯಪ್ಪ.
ರಾಯಪ್ಪ, ಅವು ದಾಯಪ್ಪ ಅಂದ್ರೆ ರಾಯಪ್ಪ.
ಆಯ್ತು ಆಯ್ತು, ಆಯ್ತಲ್ಲ ಮರ್ಲಾಡೆ ಎಂಕಲ್ ಅರ್ಜುಂಟ ಪತ್ತರ ಬಂಗ. ಅಲ್ಲಿಂದ ಇಲ್ಲಿ ಯಾಕೆ ಬಂದದ್ದು?
ಬರೆ ಬಂತ್ರಿ.
ಆ?
ಬರೆ.
ಬರೆ ಯಾರು ಬರೆ ಹಾಕಿದ್ದು?
ಅಲ್ಲಿ ಬರೆ ಬಂತ್ರಿ.
ಬರೆ ಅಂತ ಬರೆ ಅಂದ್ರೆ ಎಂತ ಸುಲಭ ಮಾರ್ರೆ.
ಓ, ಮರ್ಲ.
ಒಂದು ವರ್ಮನುದತ ವರ್ಮನುದು ನಮ್ಮಲ್ಲಿ ಉಂಟು, ನಮ್ಮವರಲ್ಲಿ. ನಾನು ಏನ್ ಮಾಡ್ತಾ ಈಗ ಪಾತ್ರೆ ಕೊಡ್ತು, ದೊಡ್ಡ ಕೋಕಲ ಉಂಟು. ಈಗೆಲ್ಲ ಬರೆ ಗರ್ಪಿ ಎಲ್ಲ ಸಮತಟ್ಟು ಮಾಡ್ತಾರೆ.
ಪೋಕ್ಲ.
ಕೋಕಲ ಉಂತಿದ ಅಲ್ಲಿಂದ ಈಗ ಓಡಬೇಕಾದ್ರೆ ತಿರುಗಿ ಗರ್ಪ್ತದೆ.
ತುಳುಟ್ ಅಂಚ ಅನ್ಪಿರ್ದಂಗೆ ನೀವು.
ಹೆಣ್ಮಣ್ಣು ತೈಯೋಕೆ ನಾನು ಮಾತಾಡಿ ಕೊಡ್ತೇನೆ.
ಬರೆ.
ಒಟ್ಟಿಗೆ ಎರಡು ಇದು ಬರ್ತದೆ.
ಓ.
ಒಟ್ಟಿಗೆ ಎರಡು ಮಣ್ಣು ಕೊಂಡು ಹೋಗ್ಲಿಕ್ಕೆ ಅದರದ್ದು ಬೇತೆ ಕೊಟ್ಟು ಕೊಟ್ಟರೆ ಆಜಿನ ತೈವ.
ಅವು ಅದು ಎಂಜಿನ ಪೋಕ್ಲ.
ಕೋಕ್ಲ ಕೋಕ್ಲ ಅತ್ತು ಕೋಕ್ಲ.
ಅವು
ಅವು ಒಟ್ಟಿಗೆ ಆಯ್ತು ಒಟ್ಟಿಗೆ. ಚೀಕ್ಲ.
ಮತ್ತೆ ನಾ ಬರ ಬರೆ ಅತ್ತವು ಬರ ಬಂಡೆ ಜನ ಬರ್ಸ ಬರುದಿಲ್ವಾ? ಬರ್ಸ ಬರದೆ ಆ ನೀರಿಜ್ಜವಳು.
ಬರ್ಸ ನೀರಿಲ್ವಾ? ನೀರು ಕುಪ್ಪಿಯಲ್ಲಿ ಕೊಂಡೋದ್ರೆ ಆಯ್ತು.
ನಮಗಾಕ್ತ್ರಿ ಕೃಷಿ ಮಾಡಕ್ಕಾತೇನ್ರಿ?
ಓ.
ಕೃಷಿಕ ನೀರು ಕುಪ್ಪಿಡ್ಕೊಂಡು ಆಪಡ ಮಗ್ಲ.
ಬರ ಬಂತ್ರಿ.
ಬರ ಬಂತ?
ಹಾ, ಹಂಗ್ ಗುಳೆ ಎದ್ದು ಬಂದ್ರಿ.
ಬೇರೆ?
ಗುಳೆ ಎದ್ದು ಬಂದ್ಬಿಟ್ವಿ.
ಕುಲೆಲ್ಲ ಕೊಂದತ್ರ ಕುಲೆ ಬಂದ್ರೆ ನೀನ್ ಯಾಕೆ ಬಂದದ್ದು ಮಾರೆ?
ಗುಳೆ ಅಂದ್ರೆ ಎಂತದ?
ಗುಳೆ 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 ಎದ್ದು.
ಕುಲೆ ಕುಲೆ ಕುಲೆ.
ಎಲ್ಲ ಎಲ್ಲ ಒಟ್ಟಿಗೆ ಬಂದ.
ಹಾ.
ಯಾರದೆಲ್ಲ ಕುಲೆ ಬಂದಿದೆ? ಆಮೇಲೆ ನೀವು ಉಳೆ ಎಲ್ಲ ಕರೀಲಿಲ್ವಾ?
ಬರ್ಲ.
ಅದಕ್ಕೆ ಒಂದು ವಿಷಯ ಮಾಡುವ, ಇನ್ನೊಮ್ಮೆ ಉಂಟಲ್ಲ ಮಾಲಯ ಮಾಸದಾಗೆ ಪಿತೃಪಕ್ಷ ಅಂತ 15 ದಿನ ಉಂಟು. ಅದರಲ್ಲಿ ನೀವು ಒಂಜಿ ದಿನ ಏಪಾದ್ರೆ ಐತಾರದಾನಿ ಎಲ್ಲರನ್ನು ಒಂದು ಒಂದು ಮನೆ ಇಟ್ಟು ಪೊಸೆ ಕೊಟ್ಟಿ ಒಂದು ಬೈರಸ್ 35ನೇ ತಲ ಯಾವ ವಾಕ್ಲೆ ಅಂದ ಜಪ ಜತ ಎಲ್ಲೆಲ್ಲ ಕುಲೆ ಕುಲೆ ಇರ್ತಲ್ಲ, ಅದನ್ನು ಬೈರಸ್ ಇಟ್ಟು ಒಂದು ಒಂದು ಕೋರಿದ ಕಜಿಪು ಮಾಡಿ ಮತ್ತೊಂದು ಸ್ವಲ್ಪದ ಕುಪ್ಪಿ ಇಟ್ಟು.
ಕೋರಿ ಅಂದ್ರೆ?
ಕೋರಿ ಅಂತ ಹೇಳಿದ, ಕೋರಿಗೆ ಅಂತ ಹೇಳುದ ಮರಲ?
ಕೋಳಿ ಕೋಳಿ, ನಾಟಿ ಕೋಳಿ ಗೊತ್ತೇನಾ?
ಹಾ, ನಾಟಿ ಕೋಳಿ ಸಾರು.
ನಾಟಿ ಕೋಳಿ ಬೇಡ ಮರೆ, ನಾಟಿ ಕೋಳಿಗೆ 400 ಹೇಳ್ತಾರೆ. ಕರ್ಮದಿದ್ದು ಚಾಪೆ ಬೊಲ್ದು ಕೋರಿ ಉಂಟಲ್ಲ, 180ಕ್ಕೆ ಸಿಗ್ತದೆ.
ಅಯ್ಯೋ.
ಕೊಂಡೋಗಿ.
ಓ ಬರ್ಲ, ಕುಳೆ ಬಂದಾತು ಗುಳ್ ಎಂಚ ಗುಳ್ಳೆ?
ಗುಳೆ ಗುಳೆ ಎದ್ದು ಬಂದ್ರಿ.
ಗುಳೆ ಬಂಡೆ ಒಕ್ಕೆ.
ಗುಳ್ಳೆ ಗುಳ್ಳೆ ಬಂದ್ರೆ ಅದಕ್ಕೆ ಕೂಲಿದ ನಿನಗೆ ಮುಟ್ಟಿಸ್ಬೇಕು.
ಗುಳೆ ಎದ್ದು ಬಂದೂರಿ.
ಹೆಚ್ಚಿನ ಬೆಚ್ಚ ನೀರು ಬಿಡ್ತಾನೆ ಬರ್ಲ ಇಡೀ.
ಗುಳೆ ಎದ್ದು ಬಂದೀವ್ರಿ.
ಪಂಡ ಪೂರ ಬುಡಾರ ಬಿಡ್ದು.
ಹಾ, ಜನ ಜಾನುವಾರು ಎಲ್ಲ ಬರ ಬಂದ್ ಸತ್ತೋತ್ರಿ.
ಹೌದು, ಅಯ್ಯೋ ಛೆ. ಮತ್ತೆ ನೀನು ಜನ ಎಲ್ಲ ಸತ್ರಲ್ಲ ನೀವು?
ಜನ ಜಾನುವಾರು ಎಲ್ಲ ಹೋದವ್ರು ಹೋದ್ರಿ.
ಜಾನುವಾರು ಸತ್ತಿತಲ್ಲ, ನೀವು ಮತ್ತೆ ಹೇಗೆ ಬದುಕಿದ್ದು?
ಏ ಬಿದ್ದು ಜಾನುವಾರು ಅದು ಪೆತ್ತನ.
ಅಂಚತ್ತೆ. ಅವರೆಲ್ಲ ಹೋದ ಮೇಲೆ ನೀವು
ಹಾ, ಆಯ್ತಾ?
ಬದುಕಬೇಕೋ ಬೇಡವಾ?
ಬೇಕು ಬೇಕು.
ಅದಕ್ಕೆ ಊರ್ ಬಿಟ್ಟು ಬಂದ್ವಿ.
ಬಂದ್ರಾ? ಹಾ, ಹಾ, ಹಾ.
ಈಗ ಯಾರೆಲ್ಲ ಬಂದದ್ದು?
ನಾ ಒಬ್ಬನೇ ಅಲ್ಲ, ನನಗೊಬ್ಳು ಮಗಳ.
ಮತ್ತೆ? ಎಲ್ಲಿದ್ದಾಳೆ?
ಏ,
ಎಲ್ಲಿದ್ದಾಳೆ? ಮಗಳನ್ನು ನೋಡು ಒಮ್ಮೆ, ಎಲ್ಲಿದ್ದಾಳೆ?
ಮಗಳು ಎಲ್ಲಿಯ ಬಾಳೆ ಅದಿ?
ಆ, ಆ, ಇಲ್ಲ ಎಲ್ಲ ದೇಶ.
ಸಣ್ಣ ಸಣ್ಣ ಹುಡುಗಿಯ? ಸಣ್ಣ ಹುಡುಗಿ.
ಮತ್ತೆ?
ಸಣ್ಣ ಸಣ್ಣದೇ.
ಸಣ್ಣದೇ?
ಆದ್ರೆ ನೀವು ಹೇಳುವಷ್ಟು ಸಣ್ಣದಲ್ಲ.
ಮತ್ತೆ ಎಷ್ಟು ದೊಡ್ಡದು?
ಸಾಧಾರಣ ಒಂದು 16 ದಾಟಿ 17 ಜಾರಿ 18 ಕಾಲಿಟ್ಟವಳೆ.
ರಾಮ ದೇವರೇ, 17 ಜಾರದನಿಗೆ.
ಓ ಮರ್ಲ, ಓ ಓ
ಏನ್ರಜೆ?
ಇದೆಲ್ಲ
ಏನ್ರಜೆ ಕಂಜಿನ ಕೇಂದ್ರ.
ಇದೇ ಬಲ, ಇದೇ ಬಲ, ಇದೇ ಬಲ. ನೀ ಕರ್ತಾ ಇಜ್ಜತೆ ಮನ್ಪೆ ಪದ್ನಾಜಿ ಕಡತ್ತದು.
17 ಜಾರದನಿಗೆ.
ಜಾರ್ದು ಪಂಡ ಅಕಲ ಭಾಷೆ 17 ಜಾರ್ದು ಬೋತು నువ్వు ಪಂಡ ವರ್ಷ 18 ಮಗು ಕಾಲ್ದೀತಾಲ.
ಕಳ್ದೋತ್. ಕಳ್ದೋತ್ ಕಳ್ದೋತ್.
ಕಳೆದೋತ್.
ಕಳ್ದೋತ್.
ಕಳ್ದು. ಆಮೇಲೆ ಈಗ
18 ಕಾಲಿಟ್ಟಾರೆ.
ಕಾಲ್ ಲೀಟರ್ಗೆ 18 ಕಾಲ್ ಲೀಟರ್.
ಕಾಲಿಟ್ಟಾಳೆ.
ಕೊಡಲೆ ಮಾರ್ರೆ.
ಕಾಲ್ ಲೀಟರ್ 17 ಕಾಲ್ ಲೀಟರ್.
ಕಾಲಿಟ್ಟಾಳೆ.
ಅಯ್ಯೋ.
ಎಂಚಿನ ಇಟ್ಟೆಲ್ಲ ಮಾರೆ.
ಕಾರ್ ದೀತೋಳು ಒಂದು
ಕಾಲಿಟ್ಟಾಳೆ.
ಕಾರ್ ಗೀತಾಳು.
<laughs> ಕಾರು ದೀತೇರು.
ಕಾಲಿಟ್ಟಾಳ್.
ಹಾ, ಕಾಲಿಟ್ಟೆ.
ಕಾಲಿಟ್ಟೋಳು.
ಕಾಲಿಟ್ಟಾಳ್.
ಕಾಲಿಟ್ಟು ಕಾಲಿಟ್ಟೇಲ್.
ಕಾಲಿಟ್ಟಾಳ್.
ಕಾಲಿಟ್ಟೇಲ್.
ಕಾಲಿಟ್ಟಾಳ್.
ಕಾಲಿಟ್ಟೇಲ್.
ರಟ್ಟು ಜನ ಎಲ್ಲ ಕೆರುವಾಂಡ್ ಮಾರ್ಲು ಅಂತ ಜೈ ಮಧ್ಯಕ್ಕೆ ಬಾ.
ಮತ್ತೆ ಮತ್ತೆ.
ಎಲ್ಲಿಂಟು?
ಮಧ್ಯಸ್ಥ.
ಎಂತ?
ಮಧ್ಯೆ ಎಲ್ಲಿತ್ತೆ?
ಮಧ್ಯ ಇಲ್ಲ, ಹಾಗೆ ಅದು ನಿಂಗುದಲ್ವಾ ಸಾವು ನಡುವಲ್ಲಿ ಉಂಟು ಅಂತ.
ಆಯ್ತಾ, ಈಗ ಬಂದದ್ಯಾಕೆ? ಎಂತ ವ್ಯಾಪಾರ?
ಇದು ಎಂಚ ಬೆಚ್ಚ ಮಾಡಿ ಆಯ್ತು.
ಬೆಚ್ಚ ಮಾಲ್ತ ಹತ್ತು ಬಾರೆ.
ಹೆಂಗ ಕಟ್ತೀರಿ?
ಯಬ್ಬೋ, ಕಾಣುದು ಎಂತದು ಮಾರ್ರೆ? ಆ? ಒಂದು ಮೂಜೆತ ತೊಟ್ಟೆ ಐನೇನು ದಿಂಜ ಇಲ್ಲ ತೊಟ್ಟೆ ಬರ್ತದಲ್ಲ.
ಪೂಜೆ
ಸಣ್ಣ ತೊಟ್ಟೆಯಲ್ಲಿ ಜೊಜ್ಜೊಜಿಗೆ ಉಂಟು ಒತ್ತು ಒತ್ತು ತಳ್ಳಿದಾಗ ಹೀಗೆ ಆಗ್ತದೆ ತೊಟ್ಟೆ, ಹಾಗೆ ಆಗಿದೆ.
ಯಾಕೆ?
ಅಮಸರ ಬಿಟ್ಟು ಗೋಲಿ ಬಜೆ ತೆಲಕ ಎಲ್ಲಿ ಎಲ್ಲೆಲ್ಲ ಪಿಂಕಿದೆ ಮಾರೆ.
ಸಾಯ್ಲಿ ಮರಳು ಮಾತಾಡುದು ಮಾರೆ. ಓ ಈಗ
ಅಂತಾರೆ.
ದಪ್ಕೊಂದ್ರಲೇ ಮಂಗ್ಯ.
ಆ?
ದಪ್ಕೊಂದ್ರಲೇ ಮಂಗ್ಯ.
ಮಂಡ್ಯಗೆ ಒಬ್ಬ.
ಮಂಡ್ಯ ಅಷ್ಟೇ ಮಂಗ ಅಂದು ನೀವು ಇದು ಬಂದದ್ದು ಯಾಕೆ ಇಲ್ಲಿಗೆ? ಇಲ್ಲಿ ವ್ಯಾಪಾರ.
ವ್ಯಾಪಾರ, ವ್ಯಾಪಾರ. ವ್ಯಾಪಾರ.
ಎಂತ ವ್ಯಾಪಾರ?
ನಮ್ದು ಮೆಣಸ.
ಬೇರೆ ಮುಂಚಿದ ಬೇರೆಗೆ.
ಮೆಣಸು.
ಮೆಣಸ.
ಮೆಣಸು.
ಎಷ್ಟು ಮೆಣಸುಂಟು ನಿಮ್ಮಲ್ಲಿ?
ಬ್ಯಾಡಗಿ, ಬ್ಯಾಡಗಿ, ಬ್ಯಾಡಗಿ ಮೆಣಸಿನಕಾಯಿ.
ಹೌದಾ? ಹಾ.
ಅವು ಕುಂಟೆ ಮುಂಚಿಲೆ ಪದ.
ನಮ್ದು. ಒಳ್ಳೆ ಒಳ್ಳೆ ಖಾರ ಖಾರ.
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 ಆ, ಖಾರ ಅವು ಕಾಯ್ತನತ ಆ ಮುಂಚೆ ಕಾಯ್ತನ ಕರ ಕರ ಅನ್ಬಿಟ್ಟು.
ಚಕ್ಕ ಖಾರ ಮಾರ ಖರ ಖಾರ.
ಖಾರ ಖಾರ ಖಾರ.
ಈಗ ಮಗಳು?
ಅವಳು ವ್ಯಾಪಾರ ಮಾಡ್ತಾಳ.
ಹೌದಾ? ಈಗ ಮಗಳು ವ್ಯಾಪಾರ
ವ್ಯಾಪಾರಕ್ಕೆ ಬಿಟ್ಟೆ.
ಬ್ಯಾಡಗಿ ಮೆಣಸು ಖಾರ ಬರ್ತದೆ.
ಇಲ್ಲ, ಉದ್ದದ ಮೀ ಕುಂಟೆ ಮುಂಚಿ ನೋಡಿ. ಮುಂಚೆ ತರಡ್ಲುಂಟು ಬೇಟ. ಆ ಉರುಂಟುದ ಎಲ್ಲಿ ಎಲ್ಲೆಲ್ಲ ಸಣ್ಣದುಂಟಲ್ಲ, ಆ?
ಊರ್ದ.
ಇಷ್ಟು ದೊಡ್ಡದು ಕುಂಟೆ ನಮ್ಮಂಚ ಕುಂಟೆ ಮುಂಚೆ.
ಏನ್ ಗೊತ್ತಿಜ್ಜಿ ಅದು ಕುಮಟ ಕುಮಟ ಮುಂಚೆ ಬೇತೆ ಸಪುರ ದುತ್ತದ.
ಉದ್ದದ.
ಹಾ.
ಒಂದು ಊರ್ದ.
ಇದು ಉಂಡೆ ಮುಂಚಿ, ಉಂಡೆ ಮುಂಚೆ ಉಂಟಲ್ಲ, ಉಂಡೆ.
ನಿಂದು ಬ್ಯಾಡಗಿ ಉದ್ದ ಅಲ್ವಾ?
ಉಂಡೆ ಮುಂಚೆ ಬರ್ತದಲ್ಲ.
ಮುಂಡೆ.
ಮುಂಡೆ ಅಲ್ವಾ ಮರಲ ಉಂಡೆ ಉರುಂಟಿದ್ದು ಖಾರ ಬರ್ತದೆ. ಅದು ನಾಲ್ ಅದು ಹಾಕಬೇಕು, ರಡ್ಡಿದ್ದು ಹಾಕಬೇಕು.
ಅದು ಅದಾರಿ ನಮ್ಮಲ್ಲಿ.
ನಾಲ್ ಅದು ಹಾಕಿ ರಡ್ಡಿ ಇದು ಹಾಕಿದ್ರೆ.
ಒಂಜಿ ನಮ್ಮ ಮನೆತನಿ ಇಲ್ಲಲು ಲಕೊಂಡಲ್ಲಿ ಪಡವು.
ಉಪ್ಪರ್ಗ.
ಏನ್ ಹೇಳ್ತೀರಿ?
ಎಂತಾರೆ?
ನನ್ನ ಮಗಳು ವ್ಯಾಪಾರ ಮಾಡ್ತಾಳ.
ಮಗಲ್ಲ ಬೇರೆದಾಗೈತೆ.
ಎಂತ ವ್ಯಾಪಾರ ಮಾಡುದು?
ವ್ಯಾಪಾರಕ್ಕೆ ಬಿಟ್ರಿ.
ಎಂತ?
ಉಳ್ಳಾಗಡ್ಡಿ.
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 ಉಲೈ ಬಿಟ್ಟತ್ತಿ ಉಳ್ಳಾಗಡ್ಡಿ ಅಂತ ಹೇಳಿದ್ರೆ ಎಂತ? ಉಳ್ಳಕಡ್ಡಿ. ಹಾ, ಇದು ಪುರಿಮೆ ಪುನಃ.
ಉಳ್ಳಾಗಡ್ಡಿ, ಉಳ್ಳಾಗಡ್ಡಿ.
ಉಲಕಡ್ಡಿ, ಉಲಕಡ್ಡಿ.
ಉಳ್ಳಾಗಡ್ಡಿ ಅಂದ್ರೆ
ಗಜಕರ್ಣ ಅಂತ ಹೇಳ್ತಾರೆ ಅದ ಗಜಕರ್ಣ. ಎಂತ ಮಾಸ ಮಾಡುವನೊಟ್ಟಿಗೆ ಓಡಿಲ್ಲ ಮಾಸ ಪಾಪ ಮಾಸ ಅಂತ.
ಉಳ್ಳಾಗಡ್ಡಿ, ಉಳ್ಳಾಗಡ್ಡಿ ಅಂದ್ರೆ ಕೊಚ್ಚುದಾ?
ಉಲಾಯಿ ಬಿಟ್ಟು ಮಾಸ ಅಲ್ಪ ನಾನು ಬಸ್.
ಓ ನೀರುಳ್ಳಿ, ಈರುಳ್ಳಿ.
ನೀವುಳ್ಳಿ.
ನೀರುಳ್ಳಿ ಅಲ್ಲವಾ, ಈರುಳ್ಳಿ.
ನೂರುಳ್ಳಿ, ನೂರು.
ಅದಕ್ಕೆ ನಾವು ತುಳುವಿನಲ್ಲಿ ನೀರುಳ್ಳಿ ಅಂತ ಹೇಳುದು.
ನೀರು.
ಕನ್ನಡದಲ್ಲಿ, ನಮ್ಮ ಕನ್ನಡದಲ್ಲಿ ಈರುಳ್ಳಿ.
ಈರುಳ್ಳಿ. ಈರುಳ್ಳಿ.
ಏನು ಏನು ಇಲ್ಲ ಅಮ್ಮಿರ್ಲಿಜ್ಜೆ ಅಮ್ಮಿರ್ಲಿಜ್ಜೆ.
ಅವಳು ವ್ಯಾಪಾರ ಮಾಡ್ತಾಳೆ.
ಅಲ್ಲಿ ನೀರ್ಲಿದೆ ಬೇರೆ, ಈ ಮುಂಚಿದ ಬೇರೆ.
ಬೇಕೇನ್ರಿ ಮೆಣಸು? ಬೇಕೇನ್ರಿ ಮೆಣಸು?
ಬೇಡ, ಬೇಡ,
ನಾವು ಮುಂಚೆ ತಿನ್ನುದಿಲ್ಲ, ನಾವು ಮುಂಚೆ ತಿನ್ನುದಿಲ್ಲ.
ತಿನ್ನಲ್ಲ?
ಇಲ್ಲ.
ಮತ್ತೆ?
ನಾವು ಹೀಗೆ ಕಜಿಪ್ ಮಾಡುದು, ಕಾಯಿ ಮುಂಚೆ ಹಾಕಿ ಕಜಿಪ್ ಮಾಡುದು.
ಹೆಚ್ಚು
ಕಾಯಿ ಹೆಚ್ಚಿನ ಆಂಧ್ರದೇ ಕಾಯಿ ಮುಂಚೆ ಮಾಡಿ ಏನತಪ್ಪ?
ನೀ ಬಂದೆ ಗುಳಿ.
ನಾ ಹುಚ್ಚರಲ್ಲೆಲ್ಲ ಮಾತಾಡ.
ಎಂತ ಎಂತ ಆಯ್ತು? ನಿಮ್ಮ ಹೆಸರು ಎಂತ? ಪುದಾರ್ ಪುದಾರ್ ಎಂತ?
ಹುಲಿಯೂರು ಸರ್ಕಾರ ರಾಯಪ್ಪ.
ರಾಯಪ್ಪ, ಎಂತ ಎಂತ ಇದು?
ಹುಳಿಯೂರು, ಹುಳಿಯೂರು ದುರ್ಗದ ರಾಯಪ್ಪ.
ಕುಲ್ಲಿದ್ಯಂತ ವಿಷಯ?
ವ್ಯಾಪಾರ.
ವ್ಯಾಪಾರ. ಮುಂಚಿ ಮುಂಚೆ ನಮಗೆ ಮುಂಚೆ ಬೇಡ, ನಮಗೆ ಉಳ್ಳಾಗಡ್ಡಿ ಬೇಕು.
ಉಳ್ಳಾಗಡ್ಡಿ ಬೇಕೇನ್ರಿ?
ಉಳ್ಳಾಗಡ್ಡಿ ನೋಡುವ.
ಹಿಂಗ ಹೋಗ್ರಿ.
ಏ ಪುಣ್ಯಾತ್ಮ, ಈಗ ಸರಿ, ನೀವು ಎಂತದ್ದು ಉಳ್ಳಾಗಡ್ಡಿ ಉಂಟು ತಳಿ, ಎಲ್ಲಿಂಟು ಕರಿ.
ಮಗಳೇ! ಏ ಮಗಳೇ! ಉಳ್ಳಾಗಡ್ಡಿ ಅಂತೆ. ಉಳ್ಳಾಗಡ್ಡಿ ಬೇಕಂತೆ, ಉಳ್ಳಾಗಡ್ಡಿ. ಉಳ್ಳಾಗಡ್ಡಿ ಬೇಕಂತೆ.
ಯಾರ್ಗ?
ನೋಡ.
ಹೆಚ್ಚಿನ ಬಣ್ಣದ ಸಾತನ.
ಅಪ್ಪರ, ಯಾರವರು? ಮಂಗ್ಯಾನನ ಮಕ್ಳಿಬ್ರದಾರ.
ಗ್ರಾಹಕರೇ ನಮ್ಮ ದೇವರು.
ಯಾರು ಇವರೇನ?
ಗ್ರಾಹಕರೇ.
ಒಬ್ಬ ಕೆಂಪ ಇದ್ದಾನ.
ಛಾಯಾಗ್ರಾಹಕರೇ ನಮ್ಮ ದೇವರು.
ಛಾಯಾಗ್ರಾಹಕ ಎಂತ? ನೀನು ಚಾಯ ಮಾರುವವನ? ಛಾಯಾಗ್ರಾಹಕ.